ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಲವು ದೇವರನ್ನ ಪೂಜಿಸೋದ್ರಿಂದ ಏನೇನು ಲಾಭ ಇದೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಒಬ್ಬರಿಗೆ ಒಂದು ದೇವರು ಇಷ್ಟ ಆದರೆ ಮತ್ತೊಂದು ದೇವರು ನಾವು ಪೂಜಿಸೋದಿಲ್ಲ ಅಂತ ಹೇಳೋದಿಲ್ಲ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಕೋಟ್ಯಾನುಕೋಟಿ ದೇವಾನುದೇವತೆಗಳಿದ್ದಾರೆ. ಹಾಗಾಗಿ ಕನಿಷ್ಠ ಯಾರಾದರೂ ಅವರಿಗೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ಕೂಡ 100 ದೇವರಿಗಿಂತ ಅಧಿಕ ದೈವ ಶಕ್ತಿಯನ್ನು ಪೂಜಿಸ್ತಾರೆ. ಹೌದಾ ಅಂತ ಅನ್ಕೋಬೋದು ನೀನು. ಖಂಡಿತ. ಈ ಪಂಚಶಕ್ತಿಗಳೇನಿದ್ದಾವೆ, ಹಾಗೆ ಅನ್ಯ ಶಕ್ತಿಗಳೇನಿದ್ದಾವೆ, ಒಂದು ಸಕಾರಾತ್ಮಕ ಕಾರ್ಯಾದಿಗಳನ್ನೇನು ಮಾಡ್ತೀರಾ? ಈಗ ನೆನಪು ಅದು ನಿಮ್ಗಿರ್ಬೇಕಂದ್ರೆ ಆ ದೈವಶಕ್ತಿ ಅನುಗ್ರಹ ಇರಬೇಕು. ಒಂದು ಸತ್ಯ, ಆ ಸತ್ಯ ನಿಮ್ಮಲ್ಲಿರ್ಬೇಕಂದ್ರೆ ದೈವಶಕ್ತಿ ಅನುಗ್ರಹ ಇರಬೇಕು. ನೀವು ಪೂಜಿಸಿದ್ರೆ ಪ್ರಾರ್ಥಿಸಿದ್ರೆ ಎಲ್ಲ ಆಗೋದು. ನಿಮ್ಮಲ್ಲಿ ಒಂದು ಶುಭತೆ, ಆ ಶುಭತೆ ನಿಮ್ಮಲ್ಲಿರ್ಬೇಕಂದ್ರೆ ಆ ಶುಭತೆಯ ದೈವಶಕ್ತಿಯನ್ನು ಪೂಜಿಸಿರ್ಬೇಕು, ಪ್ರಾರ್ಥಿಸಿರ್ಬೇಕು. ಆಗಲೇ ನಿಮ್ಮಲ್ಲಿ ಶುಭತೆ ಇರೋದು, ನಿಮ್ಗೆ ಅನುಕೂಲ, ಆ ಒಂದು ಸುಭಿಕ್ಷೆಯನ್ನು ಕೊಡ್ತಕ್ಕಂಥ ದೈವಶಕ್ತಿಯ ಅನುಗ್ರಹ ನಿಮ್ಗಿರ್ಬೇಕಾಗ್ಲೇ ನಿಮ್ಮಲ್ಲಿ ಅದಿರೋದು. ಹೀಗೆ ನೀವು ತಗೊಳ್ಳಿ ನಿಮ್ಮ ಜೀವನದಲ್ಲಿ ಏನೇನಿದೆ, ಹಾಗಾಗಿ ಯಾವ ದೈವಶಕ್ತಿಯನ್ನ ನಿಮಗೆ ಗೋಚರ ಅಗೋಚರ ರೂಪದಲ್ಲಿ ನೀವು ಪೂಜಿಸ್ತೀರಾ ಮತ್ತು ಪ್ರಾರ್ಥಿಸ್ತೀರಾ ಅನ್ನೋದನ್ನು ತಿಳಿಬೋದು. ಹೀಗಿದ್ದಾಗ ವಿಶೇಷವಾಗಿ ಅದೆಲ್ಲ ವಿಷಯಗಳು ಜೊತೆ ಜೊತೆಗೆ ಇರುತ್ತೆ. ಹಾಗೆ ಈಗ ಮನುಷ್ಯ ಸಹಜವಾಗಿ ಗಣಪತಿ, ಸುಬ್ಬಪ್ಪ, ಅಯ್ಯಪ್ಪ, ಲಕ್ಷ್ಮೀ ತಾಯಿ, ಸರಸ್ವತಿ ತಾಯಿ, ಪಾರ್ವತಿ ತಾಯಿ, ವೀರಭದ್ರ ಸ್ವಾಮಿ, ಹಾಗೆ ಕಾಲಭೈರವೇಶ್ವರ, ಆಂಜನೇಯ ಸ್ವಾಮಿ, ಶ್ರೀರಾಮಚಂದ್ರ, ಶ್ರೀಕೃಷ್ಣ ಪರಮಾತ್ಮ, ಎಷ್ಟೆಷ್ಟು ದೈವಶಕ್ತಿಗಳನ್ನ ಅವ್ರ ಮನಸ್ಸಿಗೆ ಬಂದಂತೆ ಅವರ ಇಷ್ಟ ದೈವ, ಅವರ ಮೇಲೆ ಇರ್ತಕ್ಕಂಥ ದೈವದ ಅನುಗ್ರಹ ಕೃಪೆ ಅನುಸಾರವಾಗಿ ಪೂಜೆ ಪ್ರಾರ್ಥನೆ ಮಾಡ್ತೀವಿ. ಈಗ ಅಷ್ಟು ದೈವಶಕ್ತಿಯನ್ನು ನೀವು ಪೂಜೆ ಮಾಡ್ಬೇಕು, ಪ್ರಾರ್ಥನೆ ಮಾಡ್ಬೇಕಂದ್ರೆ ಅವರ ಅನುಗ್ರಹ ಇದ್ರೇನೆ ಇದೆಲ್ಲ ಸಾಧ್ಯ ಆಗೋದು. ಅನುಗ್ರಹ ಇಲ್ಲದೆ ಸಾಧ್ಯ ಆಗೋದಿಲ್ಲ. ಈಗ ಅನುಗ್ರಹ ಇದ್ದು ಹಲವು ದೈವಶಕ್ತಿಯನ್ನು ಪೂಜಿಸೋದ್ರಿಂದ ಏನ್ ಲಾಭ ಆಗತ್ತೆ? ಮನುಷ್ಯನನ್ನ ನಾವು ನೋಡೋದಾದ್ರೆ ಕೋಟಿ ಕೋಟಿ ಜನ ಎಲ್ಲ ಇಲ್ಲಿ ಬದುಕ್ತಾ ಇದ್ದೇವೆ. ಯಾರು ಈ ವಿಧಾನದಲ್ಲಿಲ್ಲ ಅವರು ಅಧಿಕ ಸಂಪಾದನೆಯಲ್ಲಿಲ್ಲ ಅಂತ ಅರ್ಥ. ಯಾವ ದೈವಶಕ್ತಿಯ ಪೂಜೆ ಕೈಕರ್ಯಗಳನ್ನು ಮಾಡ್ತಕ್ಕಂಥದ್ದು ವಿಫಲವಾಗಿ ಹೋಗೋದೇ ಇಲ್ಲ, ಎಂದೂ ವಿಫಲವಾಗೋದಿಲ್ಲ. ಆ ಒಂದು ದೈವಶಕ್ತಿಯ ಅನುಗ್ರಹ ಪೂಜಾ ಫಲ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗಿಯೇ ಆಗುತ್ತೆ. ಈಗ ಜೀವಿತಾವಧಿಯಲ್ಲಿ ಏನು ಅನುಕೂಲ ಆಗುತ್ತೆ ಅದನ್ನು ತಿಳಿಸಿ ಅಂತ ನಿಮ್ಮ ಮನಸ್ಸಿಗೆ ಅನಿಸ್ಬೋದು. ಇಹಲೋಕದಲ್ಲೂ ಪರಲೋಕದಲ್ಲೂ ಸಲ್ತಕ್ಕಂಥದ್ದು ಈ ಜೀವ. ಏಕೆಂದರೆ ಪರಲೋಕವೂ ಅದರದ್ದೇ, ಇಹಲೋಕವೂ ಅದರದ್ದೇ.
ಹಾಗಿದ್ದಾಗ ಇಹಲೋಕಕ್ಕೆ ಸಂಬಂಧಪಟ್ಟಂತೆ ನಾವು ಕಾರ್ಯವೈಖರಿಯನ್ನು ನೋಡೋದಾದ್ರೆ, ವಿಶೇಷವಾಗಿ ಯಾರು ಒಂದು ದೈವಶಕ್ತಿಗಿಂತ ಹೆಚ್ಚಾಗಿ ಅನ್ಯ ದೈವಶಕ್ತಿಯನ್ನ ಪೂಜಿಸ್ತಾರೆ, ಆ ಸಂದರ್ಭದಲ್ಲಿ ಅವ್ರ ಮೇಲೆ ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡ್ಲಿಕ್ಕಾಗೋದಿಲ್ಲ. ಒಂದು ವೇಳೆ ಆ ರೀತಿಯಾಗಿ ತಾಂತ್ರಿಕ ಕ್ರಿಯಾದಿಗಳನ್ನ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಅವ್ರ ಮೇಲೆ ದುಷ್ಟ ಪರಿಣಾಮಗಳು ಜರುಗೋದಿಲ್ಲ. ಒಂದ್ ವೇಳೆ ಜರುಗುದು ಅಂತ ಇಟ್ಕೊಳ್ಳಿ, ಆ ಮನುಷ್ಯನನ್ನ ನಷ್ಟಗೊಳಿಸ್ಲಿಕ್ಕಾಗೋದಿಲ್ಲ, ಅವ್ರ ಕುಟುಂಬನ ನಷ್ಟ ಮಾಡ್ಲಿಕ್ಕಾಗೋದಿಲ್ಲ. ಒಂದ್ ವೇಳೆ ಆ ಮನುಷ್ಯನನ್ನೇ ಕೂಡ ನಷ್ಟಗೊಳಿಸ್ತಕ್ಕಂಥ ಸ್ಥಿತಿಗೆ ಹೋಯ್ತು ಅಂತ ಇಟ್ಕೊಳ್ಳಿ, ಅಂತ ಸಂದರ್ಭದಲ್ಲಿ ಯಾರು ತಂತ್ರ ಕ್ರಿಯಾದಿಗಳನ್ನ ಮಾಡ್ತಾರೆ, ಮಾಡಿಸ್ತಾರೆ, ಸಾಕಾರ ಕೊಡ್ತಾರೆ, ಅವ್ರು ಉಳಿಯೋದಿಲ್ಲ. ಹಲವು ದೈವಶಕ್ತಿಗಳ ಪೂಜೆ ಕೈಕರ್ಯಗಳನ್ನ ಮಾಡ್ತಕ್ಕಂಥದ್ದು, ಜಪತಪಗಳನ್ನ ಮಾಡ್ತಕ್ಕಂಥದ್ದು, ಒಂದು ದೇವರನ್ನ ಆದ್ರೂ ಕೂಡ ಕನಿಷ್ಠ ಯಾರಾದ್ರೂ ಪೂಜೆ ಕೈಕರ್ಯಗಳನ್ನ ಮಾಡ್ತಾ ಇದ್ರೆ ಅವರಿಗೆ ಆ ದೈವದ ಅನುಗ್ರಹ ಖಂಡಿತ ಇರುತ್ತೆ. ಅವರೇನು ಅಸಮರ್ಥರಾಗಿರೋದಿಲ್ಲ, ಎಲ್ಲ ರೀತಿಯಾಗಿ ರಕ್ಷಣೆ ಮಾಡ್ಲಿಕ್ಕೆ ಸಾಮರ್ಥ್ಯ ಇದ್ದೇ ಇರುತ್ತೆ. ಆದಾಗ್ಯೂ ಈ ವಿಡಿಯೋದ ವಿಷಯ ಒಂದು ದೈವಶಕ್ತಿಗಿಂತ ಹಲವು ದೈವಶಕ್ತಿಗಳನ್ನ ಪೂಜಿಸಿದರೆ ಆಗ ಯಾವುದೇ ರೀತಿಯಾದಂಥ ಒಂದು ಕಷ್ಟ ಕಾರ್ಪಣ್ಯಗಳು ಎಂಬತಕ್ಕಂಥದ್ದು ಮನುಷ್ಯನಿಗೆ ಜರುಗಿದ್ರೆ, ಅದರಲ್ಲಿ ವಿಶೇಷವಾಗಿ ತಾಂತ್ರಿಕ ಕ್ರಿಯೆ ಜರುಗಿದ್ರೆ, ಅವರಲ್ಲಿ ತಾಂತ್ರಿಕ ಕ್ರಿಯೆ ನಿಮ್ಮ ಮೇಲೆ ಕಾರ್ಯ ಮಾಡ್ಬೇಕಂದ್ರೆ ನಿಮ್ಮ ಇಷ್ಟದೈವ ಯಾರಿರ್ತಾರೆ, ಮನೆ ದೈವ ಯಾರಿರ್ತಾರೆ, ಕುಲದೈವ ಯಾರಿರ್ತಾರೆ, ಪಿತೃಗಳು ಯಾರಿರ್ತಾರೆ, ಅವರೆಲ್ಲರನ್ನು ಬಂಧಿಸ್ಬೇಕು, ತಡಿಬೇಕು. ಇಲ್ಲ ನಿಮ್ಮನ್ನ ಅವರು ಕೈ ಬಿಡುವಂತ ಮಾಡ್ಬೇಕು, ಇಲ್ಲ ನೀವು ಅವರಿಗೆ ವಿರುದ್ಧ ಆಗುವಂತ ಮಾಡ್ಬೇಕು. ಮೊದಲು ತಾಂತ್ರಿಕನ ಕೆಲಸವೇ ಇದು. ನಿಮ್ಮ ಇಷ್ಟ ದೇವ್ರು ಯಾರಿರ್ತಾರೆ, ಮನೆ ದೇವ್ರು ಯಾರಿರ್ತಾರೆ, ಕುಲದೇವ್ರು ಯಾರಿರ್ತಾರೆ, ಪಿತೃಗಳು ಯಾರಿರ್ತಾರೆ, ಅವರೆಲ್ಲರನ್ನೂ ನಿಮ್ಮ ವಿರುದ್ಧ ದೂರ ಮಾಡೋದು, ನಿಮ್ಮ ವಿರುದ್ಧ ಎತ್ಕಟ್ಟೋದು, ಅದರಿಂದಾಗಿ ನಿಮ್ಮಿಂದ ಕಲುಷಿತ ಕಾರ್ಯಗಳನ್ನು ಮಾಡಿಸೋದು. ಯಾವ ಯೋಗ್ಯ ಪಿತೃಗಳಿರ್ತಾರೆ ಅವ್ರ ಮಕ್ಕಳು ಹಾಳಾಗೋದನ್ನ ಸಹಿಸೋದಿಲ್ಲ, ನಮ್ಮ ಹೆಸರು ಕೀರ್ತಿ ಎಲ್ಲ ಹಾಳು ಮಾಡ್ತಾರೆ, ಇಂಥ ಮನೆ ತಂದವರು ಇಂಥವ್ರು ಇಲ್ಲಿಗೆ ಸೇರಿದ್ರು ಅಂತ ಅವರಿಗೆ ಆ ಆತ್ಮಗಳಲ್ಲೂ ಕೂಡ ಅಣುಕು ಇರುತ್ತೆ, ಆಡ್ಕೊಳ್ಳೋದಿರುತ್ತೆ, ಅವರನ್ನು ನಿಂದಿಸ್ತಕ್ಕಂಥದ್ದಿರುತ್ತೆ. ಅವರ ಆತ್ಮರೂಪದಲ್ಲಿ ಇರ್ತಕ್ಕಂಥವ್ರು ಯಾರು ಇರ್ತಾರೆ ಅವರಿಗೆ ಅನ್ಯ ಆತ್ಮಗಳು ನಿಂದಿಸ್ತಾವೆ, ನಿಮ್ಮ ಕುಟುಂಬದಲ್ಲಿ ಹೀಗಾಗ್ತಾ ಇದೆ, ನಿಮ್ಮ ಮನೆತನದಲ್ಲಿ ಹೀಗಾಗ್ತಾ ಇದೆ ಅಂತ. ಹಾಗಾಗಿ ಅವರು ಸ್ವೀಕರಿಸೋದಿಲ್ಲ, ಅವರು ಸಹಿಸೋದಿಲ್ಲ. ನೀವು ಏನಾದರೂ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಅವ್ರು ನೋಡ್ತಾ ಇರ್ತಾರೆ, ಅವರೇ ನಿಮಗೆ ಶಿಕ್ಷೆ ಕೊಡೋದಕ್ಕಂತ ಸಮಸ್ಯೆಗಳನ್ನು ಉತ್ಪನ್ನ ಮಾಡ್ತಾರಂತ, ಶತ್ರುಗಳನ್ನು ಉತ್ಪನ್ನ ಮಾಡ್ತಾರೆ. ಅಷ್ಟೇ ಯಾಕೆ, ಅವರು ನಿಮ್ಮನ್ನು ಸಾಯುವಂತೆ ಕೂಡ ಮಾಡ್ತಾರೆ, ಸಾಯಿಸು ಬಿಡ್ತಾರೆ. ನಮ್ಮ ಕುಲಗಂಟಕ ಕುಲಗಂಟಕಿ ಎಂಬ ನಿಟ್ಟಿಗೆ ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ನಿಮ್ಮ ಮೇಲೆ ಹಲವು ದೇವರನ್ನ ನೀವು ಪೂಜಿಸ್ತಾ ಇದ್ರೆ ನಿಮ್ಮ ಮೇಲೆ ಒಂದು ತಾಂತ್ರಿಕ ಕ್ರಿಯೆ ಅಂದ್ರೆ ಅನ್ಯ ಆತ್ಮಗಳು ದಾಳಿ ಮಾಡ್ಬೇಕಂದ್ರೆ ನಿಮ್ಮ ರಕ್ಷಣೆ ಮಾಡ್ತಕ್ಕಂಥ ರಕ್ಷಣಾ ಕವಚಗಳು ದೂರ ಆಗ್ಬೇಕು.
ಹಾಗಾಗಿ ನೀವು ಇಂಥದ್ದೇ ಒಂದು ದೈವಶಕ್ತಿಯನ್ನ ಪೂಜಿಸ್ತಾ ಇದ್ದೀರಿ, ಬೇರೆ ದೈವಶಕ್ತಿ ಪೂಜಿಸೋದಿಲ್ಲ ಅಂತ ಅವ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ತಾಂತ್ರಿಕನಿಗೆ, ಅವನು ಪಟ್ಟಂತ ನಿಮ್ಮ ದೈವಶಕ್ತಿ ಯಾವ್ದಿದೆ ಅದನ್ನ ನಿಮ್ಮಿಂದ ದೂರ ಆಗ್ಲಿಕ್ಕೆ ಏನಾದ್ರೂ ಅಂತ ಆಚರಣೆಯನ್ನು ಮಾಡಿಸ್ತಾನೆ. ನಿಮ್ಗೆ ಯಾವ ವಿಷಯಗಳು ಗೊತ್ತಿಲ್ಲ ಅಂತ ವಿಷಯಗಳನ್ನೇ ಕೊಡೋದು, ಅಂತ ವಿಷಯಗಳಲ್ಲೇ ದಾಳಿ ಮಾಡೋದು, ಅದರಲ್ಲೇ ನಿಮ್ಮ ಕರ್ಮಗಳನ್ನು ಅಶುದ್ಧ ಮಾಡೋದು, ಅದರಲ್ಲೇ ನಿಮ್ಮ ಒಂದು ವಿವೇಕಯುತ ಜೀವನ ಏನಿದೆ ಅದು ಹಾಳಾಗುವಂತೆ ಮಾಡೋದು. ಅದು ನೀವು ಹಣ ಹೂಡಿಕೆ ಏನಾದ್ರೂ ನಷ್ಟ ಮಾಡಿ, ಬೇಕಾದ್ರೆ ನಷ್ಟ ಆಯ್ತು ಅಂತ ಯಾರಿಗಾರು ಹೊಡೆದು ಹಾನಿ ಮಾಡಿ, ಇಲ್ಲ ಅವ್ರಿಗೆ ತೊಂದರೆ ಕೊಡೋಕೆ ಹೋಗಿ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ತಾನೆ, ಹಾನಿಗೆ ಒಳಪಡಿಸ್ಬಿಡ್ತಾನೆ. ಆಗ ಕರ್ಮಗಳು ದೂಷಿತ ಆಗ್ತಾವೆ. ಆ ದೂಷಿತ ಆದಂಥ ಸಂದರ್ಭದಲ್ಲಿ ದೈವಶಕ್ತಿ ಅವರದೇ ಆದಂಥ ನಿಯಮದಲ್ಲಿ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಾಧ್ಯರಿರೋದಿಲ್ಲ. ನೀವು ಸ್ವಯಂ ಧರ್ಮ ಇದ್ದಾಗ ಧರ್ಮ ರಕ್ಷಿಸುತ್ತೆ, ನಾನು ಧರ್ಮವಾಗಿದ್ದೇನೆ, ಧರ್ಮ ರಕ್ಷಿಸುತ್ತೆ, ಧರ್ಮೋ ರಕ್ಷತಿ ರಕ್ಷಿತಃ, ಶ್ರೀಮನ್ನಾರಾಯಣ ಶ್ರೀಕೃಷ್ಣ ಪರಮಾತ್ಮನ ರೂಪದಲ್ಲಿ ಅದು ಹೇಳುತ್ತೆ, ಧರ್ಮೋ ರಕ್ಷತಿ ರಕ್ಷಿತಃ, ನೀನು ಧರ್ಮವಾಗಿರೋ ಧರ್ಮ ನಿನ್ನನ್ನು ರಕ್ಷಿಸುತ್ತೆ ಅಂತ. ಯಾವಾಗ ಜೀವ ಧರ್ಮದಿಂದ ಇರುತ್ತೆ ಆಗ ದೈವಶಕ್ತಿ ಬಾಧ್ಯರಾಗ್ತಾರೆ ಅದನ್ನು ರಕ್ಷಿಸ್ಲಿಕ್ಕೆ. ಅದನ್ನ ಯಾವುದೇ ಕಾರಣಕ್ಕೂ ಹಾನಿಗೊಳಪಡಿಸೋದಕ್ಕೆ ಅವಕಾಶನೇ ಇಲ್ಲ, ಆಗೋದೇ ಇಲ್ಲ. ಭಗವಂತ ಬಾಧ್ಯ ಇರ್ತಾರೆ ಆ ಜೀವವನ್ನು ಧರ್ಮದಿಂದ ಇರ್ತಕ್ಕಂಥವ್ರನ್ನ ರಕ್ಷಿಸಲಿಕ್ಕೆ. ಅದಕ್ಕೋಸ್ಕರ ತಾಂತ್ರಿಕ ಏನ್ ಮಾಡ್ತಾರೆ, ನೀವು ಒಂದು ದೇವರನ್ನು ಪೂಜಿಸಿ ಮಾಡ್ತಾ ಇದ್ರೆ ಒಂದು ದೇವರನ್ನ ನಿಮ್ಮ ವಿರುದ್ಧ ಕಟ್ಬಿಡ್ತಾರೆ. ಹೆಗ್ಗಾರು ಸರಿಯೇ, ಓ ಭಗವಂತನ ಕಟ್ಟಾಕ್ಲಿಕ್ಕೆ ಆಗುತ್ತೆ 100% ಇನ್ನು ಯಾವನಿಗೂ ಆ ಶಕ್ತಿ ಇಲ್ಲ ಭಗವಂತನ ಕಟ್ಟಾಕ್ಲಿಕ್ಕೆ. ಇಲ್ಲಿ ಕರ್ಮದಲ್ಲಿ ವ್ಯತ್ಯಾಸ ಮಾಡ್ತಾರೆ, ಕರ್ಮ ಫಲದಲ್ಲಿ ವ್ಯತ್ಯಾಸ ಮಾಡ್ತಾರೆ, ಧರ್ಮ ಆಚರಣೆಯಲ್ಲಿ ವ್ಯತ್ಯಾಸ ಮಾಡ್ತಾರೆ, ಅಧರ್ಮ ಮಾಡುವಂತ ಮಾಡ್ತಾರೆ, ಬಲವಂತವಾಗಿ ಪಿತೂರಿ ನಡೆಸಿ. ಈಗ ಒಬ್ಬ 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 ಮನುಷ್ಯ ಒಳ್ಳೆಯವ್ರು ಇರ್ತಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ಹಣದ ದಾಹ ಕೊಡೋದು, ಹಣದ ದಾಹ ಕೊಟ್ಟು ಅವರಿಗೆ ಕುಟಿಲತೆ ಕಾರ್ಯಗಳನ್ನು ಮಾಡಿಸೋದು. ಆ ಜೀವ ಒಳ್ಳೇದಿರುತ್ತೆ, ಅದನ್ನು ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ, ಭಗವಂತ ರಕ್ಷಣೆ ಮಾಡ್ತಾನೆ. ಹಾಗಾಗಿ ಆ ಜೀವಕ್ಕೆ ಹಣದ ದಾಹ ಕೊಡೋದು. ಹಣದ ದಾಹದಲ್ಲಿ ನೀವು ನೋಡಿ ಎಷ್ಟೆಷ್ಟು ಜನ ಭ್ರಷ್ಟಾಚಾರ ಮಾಡ್ತಾರೆ, ಎಷ್ಟೆಷ್ಟು ಜನ ಜೈಲಿಗೆ ಹೋಗ್ತಾರೆ, ಎಷ್ಟೆಷ್ಟು ಜನ ಶಿಕ್ಷೆ ಅನುಭವಿಸ್ತಾರೆ, ಎಷ್ಟೆಷ್ಟು ಆತ್ಮಹತ್ಯೆ ಮಾಡ್ಕೋತಾರೆ, ಎಷ್ಟೆಷ್ಟು ಊರು ಬಿಟ್ಟು ಹೋಗ್ತಾರೆ, ಪಲಾಯನ ಮಾಡ್ತಾ ಇದ್ದಾರೆ, ದೇಶ ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ದಾರೆ. ಜೀವಗಳು ಒಳ್ಳೆವಿದ್ದಾಗ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ರೆ ಏನಾಗುತ್ತೆ, ಆಗ ಅವ್ರಗಳ ಮೇಲೆ ಕುಟಿಲತೆ ಕಾರ್ಯವನ್ನ ಮಾಡಿಸಲು ದಾಳಿ ಮಾಡ್ತಾರೆ. ಅವ್ರು ಯಾವ್ದಕ್ ಬಗ್ಲಿಲ್ಲ ಅಂದ್ರೆ, ಈ ಜಗತ್ತಲ್ಲಿ ಯಾರು ಯಾವ್ದಕ್ ಬಗ್ಲಿಲ್ಲ ಅಂದ್ರೆ ಹಣದಾಸೆಗಾದ್ರೂ ಒಳಗಾಗಿ ಆಗ್ತಾರೆ. ಯಾವಾಗ ಜೀವ ಹಣದಾಸೆಗೆ ಒಳಗಾಗತ್ತೆ ಅಂತ ಸಂದರ್ಭದಲ್ಲಿ ನ್ಯಾಯ ಮಾರ್ಗಗಳು ಅಂತ ಮೊದಲು ಕೊಟ್ಟು ನಂತರದಲ್ಲಿ ಆ ಜೀವದಲ್ಲಿ ಅನ್ಯಾಯ ಕಾರ್ಯಗಳನ್ನ ಮಾಡಿಸ್ತಕ್ಕಂಥದ್ದಾಗತ್ತೆ. ಯಾವಾಗ ಜೀವ ಅನ್ಯಾಯ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತೋ ಆಗ ದೈವಶಕ್ತಿ ಬಾಧ್ಯರಿರೋದಿಲ್ಲ ಆ ಜೀವವನ್ನು ರಕ್ಷಿಸ್ಲಿಕ್ಕೆ. ಆಗ ಒಂದೊಂದೇ ಆತ್ಮಗಳು, ಕುಟಿಲ ಆತ್ಮಗಳು, ಆ ಆತ್ಮಗಳು, ಈ ಆತ್ಮಗಳು ಆ ಮನುಷ್ಯನನ್ನ ಸೇರ್ಪಡೆಗೊಳಿಸ್ಬಿಡ್ತಾವೆ. ಆಗ ನಂತರದಲ್ಲಿ ನೋಡಿ, ಈಗ ಯಾರಾದ್ರೂ ಒಂದು ಸರ್ಕಾರಿ ಜಾಬಿಗೆ ಸೇರ್ಕೋತಾರೆ ಅನ್ಕೊಳ್ಳಿ, ಆಗ ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಲಕ್ಷಣವಾಗಿರ್ತಾರೆ, ಬುದ್ಧಿ ಕೂಡ ಚೆನ್ನಾಗಿರುತ್ತೆ. ನಂತರದ ದಿನಗಳಲ್ಲಿ ಕಳೆದಂತೆ ಕಳೆದಂತೆ ಹಣದ ವ್ಯಾಮೋಹ, ಹಣದ ವಿಚಾರ ಕೊಟ್ಟು ಕೊಟ್ಟು ಆ ಜೀವವನ್ನು ವಿಚಿತ್ರ ಕಾಯಿಲೆಯ ಮನುಷ್ಯನನ್ನಾಗಿ ಮಾಡ್ತಾರೆ. ಆ ಹಣ ಪಡೆದು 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 ಬೇಡದ ಕಾರ್ಯಗಳನ್ನ ಮಾಡಿ, ಆ ಇವನು ಮುಗೀತು, ಇವಳು ಮುಗೀತು ಕಾರ್ಯ. ಏಕೆ ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ಜೀವ ಅದನ್ನು ತಿದ್ಕೊಳ್ಳಿಕ್ಕೆ ಭಗವಂತ ಕೂಡ ನೋಡ್ತಾ ಇರ್ತಾನೆ, ಇದು ಅಂಥದ್ದು ಅವಕಾಶ ಕೊಟ್ಟರೆ ಇದು ಅಂಥ ಕಾರ್ಯಗಳನ್ನು ಮಾಡುತ್ತಾ ಇಲ್ವಾ ಇದು ಅಂತ ನೋಡ್ತಾನೆ. ಆಗ ಭಗವಂತ 100% ಅಲ್ಲ, 1000% ತಡೆಯೋದಿಲ್ಲ, ಇದು ನನಗೆ ಚೆನ್ನಾಗಿ ಗೊತ್ತು. ಈ ಜೀವ ನೈಜವಾಗಿ ಒಳ್ಳೆಯದಾಗಿದ್ದರೆ, ಗಮನಿಸಿ, ಈ ಜೀವ ನೈಜವಾಗಿ ಒಳ್ಳೆಯದಾಗಿದ್ದರೆ ಕುಟಿಲತೆ ಪ್ರವೇಶವನ್ನ ಹಿಂದೆ ಮುಂದೆ ಮೇಲೆ ಕೆಳಗೆ ಆ ದಿಕ್ಕು ಈ ದಿಕ್ಕು ದಶ ದಿಕ್ಕುಗಳಲ್ಲೂ ಪ್ರವೇಶಿಸಲಿಕ್ಕೆ ಸಾಧ್ಯನೇ ಇಲ್ಲ. ಜೀವ ಧರ್ಮಯುತವಾಗಿದ್ದರೆ, ಜೀವ ಸರಿಯಾದದ್ದು ಆಗಿದ್ದರೆ ಅದಕ್ಕೆ ಕುಟಿಲತೆ ಮೊದಲೇ ಗೊತ್ತಾಗುತ್ತೆ, ಅದು ಆ ವಿಭಾಗಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಭಗವಂತ ಇದು ನಿಜವಾದ ಚಿನ್ನನ ಅಥವಾ ಚಿನ್ನದ ಲೇಪವನ್ನು ಅಂಟಿಸ್ಕೊಂಡಿರೋದು ಅಥವಾ ಹಚ್ಕೊಂಡಿರ್ತಕ್ಕಂತಹ ಚಿನ್ನದ ಲೇಪನ ಮಾಡಿರ್ತಕ್ಕಂಥ ಚಿನ್ನದ ಗಟ್ಟಿ ಇರ್ತಾವೆ ನೋಡಿ, ಆ ಥರದ ಇದು ಜೀವ. ಇದು ನಿಜವಾಗ್ಲೂ ಚಿನ್ನನ ಅಥವಾ ಚಿನ್ನದ ರೂಪದಲ್ಲಿ ಇರ್ತಕ್ಕಂಥದ್ದ ಅಂತ ಪರೀಕ್ಷೆ ನಡೀಲಿ ಅಂತ ಸುಮ್ಮನೆ ಆಗ್ತಾರೆ ಭಗವಂತ. ಹಾಗೇನು ಮಾಡ್ತಾರೆ, ಎಷ್ಟೋ ಜನ ಹಣದ ಆಸೆಗೆ ಒಳಗಾಗಿ, ಹಣದ ಪಿತೂರಿಗೊಳಗಾಗಿ ಆಗ ಅಂತಹ ಭ್ರಷ್ಟ ಕಾರ್ಯಗಳನ್ನು ಮಾಡ್ತಾರೆ. ತನ್ನ ಜೀವವನ್ನು ವ್ಯಾಪಾರಕ್ಕೆ ಇಡ್ತಾರೆ, ತನ್ನ ಜೀವವನ್ನು ಇನ್ನೊಬ್ರು ಶೋಷಣೆ ಮಾಡ್ಲಿಕ್ಕೆ ಅಧಿಕಾರ ಕೊಟ್ಬಿಡ್ತಾರೆ, ತನ್ನ ಜೀವವನ್ನು ಮಾರ್ಕೋತಾರೆ ಅಂತ ಕುಟಿಲತೆಗೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ದಾಳಿ ಮಾಡ್ತಾ ಆತ್ಮದ ಒಂದು ಕಾರ್ಯವೈಖರಿ ಏನಿದೆ ಅದು ಉಪಾಯವಾಗಿ ಜೀವವನ್ನು ಬದಲಿಸ್ತಕ್ಕಂಥದ್ದಾಗುತ್ತೆ. ಆಗ ದೈವಶಕ್ತಿ ಏನ್ ಮಾಡ್ತಾರೆ ಆ ಸಂದರ್ಭದಲ್ಲಿ, ಅದು ನಿಜವಾದ ಚಿನ್ನವಾದರೆ ಯಾರು ಒರೆ ಹಚ್ಚಿದರೇನು, ಯಾರು ಕೆರೆದರೇನು, ಕುಟ್ಟಿದರೇನು, ಪುಡಿ ಮಾಡಿದ್ರೇನು, ಅದರಲ್ಲಿ ಚಿನ್ನವೇ ಲಭ್ಯ ಆಗೋದು. ಯಾವುದು ಚಿನ್ನವಲ್ಲ, ಅದು ಧಾತು, ಮೇಲ್ಮುಖದಲ್ಲಿ ಮಾತ್ರ ಚಿನ್ನ ಲೇಪನ ಇದೆ ಅದಕ್ಕೆ. ಅದನ್ನು ಒರೆ ಹಚ್ಚಿದ್ರು ಚಿನ್ನ ಬರುವುದಿಲ್ಲ, ಪುಡಿ ಮಾಡಿದ್ರು ಚಿನ್ನ ಬರುವುದಿಲ್ಲ ಅಲ್ವಾ? ಹಾಗಾಗಿ ಆತ್ಮಗಳು ದಾಳಿಯಾದರೆ ಆ ಜೀವದಲ್ಲಿ ಸ್ವಯಂ ಅಂತ ಕುಟಿಲ ಬುದ್ಧಿ ಇದ್ರೆ, ನೀವು ಗಮನಿಸಿ, ದೈವಶಕ್ತಿ ಒಳ್ಳೆಯದನ್ನು ಒಂದೇ ಸಾರಿ ಹೇಳ್ಕೊಡೋದು. ಆದರೆ ಕುಟಿಲ ಕಾರ್ಯಗಳನ್ನು ಆತ್ಮಗಳು ಯಾವಿರ್ತವೆ ಪ್ರವೋಕ್ ಮಾಡ್ತಾನೆ ಇರ್ತಾರೆ. ನೀನಿಂಥ ಹಾನಿ ಮಾಡು, ನೀನಿಂಥದ್ದು ಹಣ ಸಂಪಾದನೆ ಮಾಡು, ನೀನಿಂಥ ಹಣ ಸಂಪಾದನೆ ಮಾಡು. ಪ್ರೀತಿ ವಿಷಯದಲ್ಲೂ ಅಷ್ಟೇ, ಕಾಮುಕತೆ ವಿಷಯದಲ್ಲೂ ಅಷ್ಟೇ, ಕೊಲೆ ವಿಷಯದಲ್ಲೂ ಅಷ್ಟೇ, ಅತ್ಯಾಚಾರದ ವಿಚಾರದಲ್ಲೂ ಅಷ್ಟೇ, ಯಾವ್ದು ಹಾನಿಕಾರಕ ಆತ್ಮಗಳಿರ್ತಾವ ಜೀವವನ್ನು ಪ್ರವೋಕ್ ಮಾಡ್ತವೆ ಮಾಡ್ತಾವೆ ಮಾಡ್ತವೆ ಅನಿಯಂತ್ರಿತ. ಆದರೆ ಒಳ್ಳೆಯವರ ಧರ್ಮಶಕ್ತಿ ಒಂದೇ ಸರಿ ಹೇಳೋದು, ನೀನು ಇಂಥದ್ದೆಲ್ಲ ಮಾಡಬಾರ್ದು, ಇದೆಲ್ಲ ಧರ್ಮ, ಮುಗೀತು. ಮತ್ತು ನೀವು ಕೇಳ್ತೀನಿ ಅಂದ್ರೆ ಅವ್ರು ಹೇಳೋದೇ ಇಲ್ಲ. ಆದರೆ ಆತ್ಮಗಳಂಗಲ್ಲ, ಬೇರೆ ಬೇರೆ ಪ್ರವೋಕ್ ಮಾಡ್ತಾ ಮಾಡ್ತಾ ಆದರೂ ಕೂಡ ಜೀವ, ನಾನು ಮೊದಲೇ ಹೇಳ್ದಂತೆ ಅದು ನಿಜ ಚಿನ್ನವಾದಂಥ ಪಕ್ಷದಲ್ಲಿ ಅದನ್ನು ಒರೆ ಹಚ್ಚಿದರೇನು, ಸೀಳಿದ್ದರೇನು, ಕರಗಿಸಿದರೇನು, ಚಿನ್ನವೇ ಲಭ್ಯವಾಗುತ್ತೆ. ಹಾಗಾಗಿ ಯಾವ ಜೀವ ಸ್ವಯಂ ಕಲುಷಿತ ಇರುತ್ತೆ ಆ ಜೀವ ಇಂಥ ಹಣದ ಆಸೆಗೆ ಇನ್ಯಾವ್ಯಾವ್ದು ಹೇಳ್ದೆ ಅಂತ ವಿಷಯಗಳಿಗೆ ಒಳಪಡುತ್ತೆ.
ಆಗೇನಾಗುತ್ತೆ, ದೈವಶಕ್ತಿ ಅವರನ್ನ ರಕ್ಷಣೆ ಮಾಡಲಿಕ್ಕೆ ಬಾಧ್ಯರಾಗಿರೋದಿಲ್ಲ. ಆಗ ಅನ್ಯ ಶಕ್ತಿಗಳು ದಾಳಿ ಮಾಡ್ತಾ. ಇಲ್ಲಿ ತಾಂತ್ರಿಕ ಮಾಡೋದಿದೇ ಕೆಲಸ. ಒಂದು ದೈವಶಕ್ತಿ ಅನುಗ್ರಹ ಪಡೆದಿದ್ರೆ ಎಷ್ಟೆಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಅಧಿಕಾರಿ ವರ್ಗಗಳಲ್ಲಿ ನೋಡಿ ದೇವಸ್ಥಾನಕ್ಕೆ ಹೋಗ್ತಾ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ, ಅವ್ರು ಹೇಳ್ಕೊಡ್ತಾರೆ ಹಿಂಗೆಲ್ಲ ಮಾಡಬಾರ್ದಂತ, ಆದ್ರೂ ಬಿಡೋದಿಲ್ಲ, ಅವ್ರು ಮಾಡ್ತಾರೆ. ಆಗ ಅನ್ಯ ಶಕ್ತಿಗಳು ದಾಳಿ ಮಾಡ್ತಾರೆ, ಆಗ ಆ ದೈವಶಕ್ತಿ ಪ್ರೊಟೆಕ್ಟ್ ಮಾಡೋದಿಲ್ಲ. ಒಂದಲ್ಲ ಒಂದು ಟೈಮಲ್ಲಿ ಉಪ್ಪು ತಿಂದು ಅವ್ನು ನೀರು ಕುಡಿಬೇಕು, ತಪ್ಪು ಮಾಡೋದೊಂದು ಶಿಕ್ಷೆ ಅನುಭವಿಸ್ಲೇಬೇಕು. ಇಲ್ಲಿ ಈ ಭೂಮಿ ಗುಂಡುಕಿದ್ದು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಸಿಕ್ಕೊಂಡೇ ಸಿಕ್ಕುತ್ತಾರೆ. ಯಾಕೆಂದ್ರೆ ದೈವಶಕ್ತಿ ಅಂತರ್ಗತದಲ್ಲಿ ಎಲ್ಲ ಇರೋದು, ಅವರಿಂದ ಹೊರಗಡೆ ಇದ್ದಿದ್ರೆ ಎಲ್ಲರೂ ತಪ್ಪಿಸ್ಕೊಂಡು ಹೋಗೋರು. ಹಾಗಾಗಿ ಕರ್ಮ ಯಾರನ್ನು ಬಿಡೋದಿಲ್ಲ. ದೈವಶಕ್ತಿ ಅನ್ಯ ಹಲವು ದೈವಶಕ್ತಿಗಳನ್ನು ಪೂಜಿಸಿದ್ರೆ ಎಲ್ಲ ದೈವಶಕ್ತಿಗಳನ್ನು ಬಂಧಿಸ್ಲಿಕ್ಕೆ ಆ ತಾಂತ್ರಿಕನಿಗೆ ಸಾಧ್ಯ ಆಗೋದಿಲ್ಲ. ಅವನಿಗೆ ಆ ಕ್ಷಮತೆ ಇರಬೇಕಲ್ಲ, ಅವನ ಹತ್ರ ಅಷ್ಟೊಂದು ಆತ್ಮಗಳಿರ್ಬೇಕಲ್ಲ, ಅವನ ಹತ್ರ ಅಷ್ಟೊಂದು ಶಕ್ತಿಶಾಲಿ ಆತ್ಮಗಳು ಮತ್ತು ಪುಣ್ಯನೂ ಬೇಕಲ್ಲ. ಇನ್ನೊಬ್ರದ್ದನ್ನು ಬಂಧಿಸ್ಬೇಕಂದ್ರೆ ಅವ್ನ ಪುಣ್ಯ ಖರ್ಚು ಮಾಡ್ಬೇಕಲ್ಲ, ಅವ್ನಿಗೇನು ಹುಚ್ಚಿಡ್ದಿದ್ದ ಇನ್ನೊಬ್ರಿಗೆ ಹಾನಿ ಮಾಡ್ಲಿಕ್ಕೋಸ್ಕರ ಅವ್ನ ಪುಣ್ಯ ಖರ್ಚು ಮಾಡ್ಕೊಳ್ಳಿಕ್ಕೆ ಮಾಡೋದಿಲ್ಲ. ಏನೋ ದುಡ್ಡು ಕೊಟ್ಟರು ಅಂತ ಅನ್ನೋ ಕಾರಣಕ್ಕೆ ಸ್ವಲ್ಪ ಮಾಡ್ತಾನೆ. ಒಂದು ಆತ್ಮಗಳನ್ನು ಅದಿದ್ದು ಬಿಟ್ಟು ಒಂದು ದೈವಶಕ್ತಿ ಇದ್ರೆ ಅದನ್ನ ದೂರೀಕರಿಸ್ಲಿಕ್ಕೆ ತಂತ್ರವನ್ನು ಮಾಡ್ತಾನೆ, ಪಿತೂರಿಯನ್ನೆಲ್ಲ ನಡೆಸ್ತಾನೆ. ಇಲ್ಲಾಂದ್ರೆ ಎಲ್ಲ ದೈವಶಕ್ತಿಗಳನ್ನು ಬಂತ ಇದಾಗೋದಿಲ್ಲ ಹೋಗಿ ಅಂತ ಕಳಿಸ್ತಾನೆ, ಇದಾಗಲ್ಲ ಹೋಗಿ. ಯಾಕೆಂದ್ರೆ ಆತ್ಮಗಳು ಬಂದು ನೋಡ್ಕೊಬಿಡ್ತಾವೆ ಅವರಿಗೆ, ಅವ್ರ ಹತ್ರ ಯಾವ ದೈವಶಕ್ತಿ ಇದೆ, ಅವ್ರು ಯಾವ ದೈವಶಕ್ತಿನ ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅವ್ರಿಗೆ ಬಲ ಎಷ್ಟಿದೆ, ಇದೆಲ್ಲ ನೋಡ್ಕೊಂಡು ಹೋಗಿ ಹೇಳ್ತಾವ ಅವನಿಗೆ. ಇದೆಲ್ಲ ಮಾಡ್ಬೇಕಂದ್ರೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಇಷ್ಟು ಹಣ ಬೇಕು ಅಂತ ಕೇಳ್ತಾನೆ, ಇಷ್ಟು ಕೋಟಿ ಬೇಕು ಅಂತಾನೆ, ಇಷ್ಟು ಲಕ್ಷ ಬೇಕು ಅಂತಾನೆ, ಒಂದೊಂದು ಜೀವ ತೆಗಿಬೇಕು. ಅಯ್ಯೋ, ಕೋಟಿ ಕೋಟಿ ಹಣ ಇರೋರು, ಸ್ಥಾನಮಾನ ಇರೋರು, ಒಂದೊಂದು ಆ ಸೈನ್ ಹಾಕೋದ್ರಲ್ಲೇ ಆ ನೂರಾರು ಕೋಟಿ ತಗೊಳ್ಳೋರು ಕೋಟಿ ಕೊಡೋಕೇನು ಕಷ್ಟ, ಕೊಡ್ತಾರೆ ತೆಗಿ ಅಂತ. ಇಂಥದ್ದೆಲ್ಲ ಕಾರ್ಯಗಳು ನಡೀತಾವೆ. ಅದೇನು ಸುಲಭ ತೆಗ್ಸೋದು? ಅವನಿಗೆ ದುಡ್ಡು ಕೊಡೋದು, ಆತ್ಮಗಳನ್ನ ಬಿಡೋದು, ಮನುಷ್ಯನಿಗೆ ಸಮಸ್ಯೆ ಕೊಟ್ಟು ಕೊಟ್ಟು ತೆಗೆಯೋದು. ಇವನನ್ನು ಕಾಪಾಡೋರು ಯಾರು? ತೆಗ್ದೋರು, ತೆಗಿಸ್ತೋರು, ಮತ್ತು ಆ ಕಾರ್ಯ ಮಾಡಿದವ್ರು, ಅವ್ರನ್ನ ಕಾಪಾಡೋರು ಯಾರು? ಅವ್ರ ಪುಣ್ಯ ಎಲ್ಲ ಖರ್ಚು ಮಾಡ್ಕೊಂಡು ಖರ್ಚು ಮಾಡ್ಕೊಂಡು ಅವ್ರು ಸ್ವಯಂ ಹಾಳಾಗೋಗ್ತಾರೆ. ಏನೋ ನಷ್ಟ ಆದವನು ಭಗವಂತ ಕಾಪಾಡ್ತಾನೆ, ಹೇಗಾದ್ರೂ ಒಂದು ಉದ್ಧಾರ ಆಗ್ತಾರೆ ಅವರು. ಆತ್ಮಗಳು ಎಷ್ಟೆಷ್ಟಿಲ್ಲ ದೇವಸ್ಥಾನದಲ್ಲಿ, ಎಷ್ಟೆಷ್ಟು ಅವ್ರು ಶರಣಾಗತಿಯಾಗಿ ಒಳ್ಳೇದು ಮಾಡ್ಕೊತಾ ಇಲ್ಲ. ಹಂಗೇನೋ ಕಷ್ಟದಲ್ಲಿ ಹೋಗಿದ್ದವ್ರು ಅವ್ರಿಗೆ ಉದ್ಧಾರ ಆಯ್ತಾರ ಅವರು. ಮಿಕ್ಕವ್ರ ಕತೆ ಯಾರು ಹಾನಿ ಮಾಡಿರ್ತಾರಲ್ಲ ಅವ್ರನ್ನ ಉಳಿಸೋರು ಯಾರು? ಯಾವ ದೈವಶಕ್ತಿ ಇಲ್ಲ ಇಲ್ಲಿ. ಆ ಕಾರಣಕ್ಕೆ ಅನ್ಯ ದೈವಶಕ್ತಿಗಳನ್ನು ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ತಾಂತ್ರಿಕನೇ ಅಸಮರ್ಥನೇ ಇರ್ತಾನೆ. ಆಗ ಅವರನ್ನೆಲ್ಲರನ್ನೂ ಕೂಡ ಬಂದು ಆ ಎಲ್ಲ ದೈವಶಕ್ತಿ ವಿರುದ್ಧಗೊಳಿಸ್ಲಿಕ್ಕಾಗೋದಿಲ್ಲ. ಒಂದಲ್ಲ ಒಂದು ಮಾರ್ಗದಲ್ಲಿ ಅನ್ಯ ದೈವಶಕ್ತಿಗಳು ಪ್ರೊಟೆಕ್ಟ್ ಮಾಡ್ತವೆ, ರಕ್ಷಣೆ ಮಾಡ್ತಾರೆ, ಆ ಧರ್ಮದ ರಕ್ಷಣೆಯನ್ನು ಮಾಡ್ತಾರೆ, ಧರ್ಮದಿಂದ ನಡೆಸ್ತಾರೆ. ಹೀಗೆ ಹಲವು ದೇವರನ್ನ ನೀವು ಪ್ರಾರ್ಥಿಸೋದ್ರಿಂದ ಜೀವನದಲ್ಲಿ ಯಾವುದೇ ಕಾರ್ಯಗಳಲ್ಲಿ ವಿಫಲತೆ ಲಭ್ಯ ಆಗೋದಿಲ್ಲ, ಅನುಕೂಲಗಳು ಲಭ್ಯ ಆಗ್ತವೆ. ಸಕಾರಾತ್ಮಕ ಮಾರ್ಗದಲ್ಲಿ ನೀವು ಸಾಗಲಿಕ್ಕೆ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತ ಆಗಲಿಕ್ಕೆ, ಭಯದಿಂದ ಮುಕ್ತ ಆಗಲಿಕ್ಕೆ, ಮತ್ತು ಜೀವ ಒಂದು ಏನು ಅವನತಿಯನ್ನು ಹೊಂದತಕ್ಕಂಥ ವಿಧಾನ ಇರುತ್ತೆ, ಅಂತ ಅವನತಿಗೆ ಹೋಗೋದೇ ಇಲ್ಲ. ಆ ರೀತಿಯಾಗಿ ಅನುಕೂಲಕರ ಸ್ಥಿತಿಯಲ್ಲಿರ್ತವೆ. ಹೀಗೆ ಹಲವು ದೇವರನ್ನು ನೀವು ಪೂಜಿಸೋದ್ರಿಂದ ನಿಮಗೆ ಮಾತ್ರ ಅಲ್ಲದೆ ನಿಮ್ಮ ಕುಟುಂಬ ವರ್ಗದವರ ಏಳಿಗೆಗೂ ಕೂಡ ಕಾರಣ ಆಗತ್ತೆ. ಅವರನ್ನು ಸಕಾರಾತ್ಮಕ ಮಾರ್ಗದಲ್ಲಿ ನಡೆಸೋಕೆ ಕಾರಣ ಆಗುತ್ತೆ. ಯಾರ ಮನೆಯಲ್ಲಿ ಪೂಜೆ ಕೈಂಕರ್ಯ ಮಾಡ್ತಾರೆ, ಭಗವಂತನಿಗೆ ನಡ್ಕೋತಾರೆ, ಅವ್ರ ಕುಟುಂಬದ ಸದಸ್ಯರನ್ನು ನೋಡಿ ಒಂದಲ್ಲ ಒಂದು ವಿಭಾಗದಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಒಳ್ಳೆ ಜೀವನ ನಡೆಸ್ತಾ ಇರ್ತಾರೆ. ಇದು ಭಗವಂತನ ಆಶೀರ್ವಾದ. ಭಗವಂತನ ಆಶೀರ್ವಾದ ಇಲ್ಲದೆ ಯಾವ ಜೀವ ಏನು ಸಂಪಾದನೆ ಮಾಡ್ಲಿಕ್ಕಾಗೋದಿಲ್ಲ. ಯಾರು ಭಗವಂತನ ಶ್ರಮ ಇಲ್ಲದೆ ಬೆಳಗಿಂದ ಸಂಜೆವರೆಗೂ ಕೂಡ ಈ ಅಧಿಕ ಶ್ರಮ ಪಟ್ಟು ಕಾರ್ಯವನ್ನು ಏನು ಮಾಡ್ತಾರೆ, ಅವ್ರಿಗಿಷ್ಟೇ ಹಣ. ಯಾರು ಪುಣ್ಯ ಸಂಪಾದನೆ ಮಾಡಿರ್ತಾರೆ ಅವ್ರನ್ನ ಶುಭವಾಗಿರ್ತಾರೆ. ಇದೆಲ್ಲ ಶಾಸ್ತ್ರದಲ್ಲಿ ಉಲ್ಲೇಖಗಳಿದೆ. ಹಾಗಾಗಿ ಹಲವು ದೇವರನ್ನು ನೀವು ಪೂಜಿಸೋದ್ರಿಂದ ಒಂದು ಶುಭತೆ ಲಭ್ಯ ಇದೆ, ಸಮಸ್ಯೆಗಳಿಂದ ರಕ್ಷಣೆ ಲಭ್ಯ ಇದೆ, ಹಾನಿಕಾರಕ ವ್ಯವಸ್ಥೆಗೆ ನಿಮ್ಮನ್ನು ಅಳವಡಿಸಲಿಕ್ಕೆ ಬಿಡೋದಿಲ್ಲ. ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಪೂಜೆ ಕೈಂಕರ್ಯಗಳೇ ಶ್ರೇಷ್ಠ. ನಿಮ್ಮನ್ನು ನೀವು ಸಕಾರಾತ್ಮಕವಾಗಿ ಬಾಳಿಸ್ಕೊಳ್ಳಿಕ್ಕೆ, ಇಲ್ಲಿ ನೀವು ಸ್ವಯಂ ಬಾಳಲಿಕ್ಕೆ, ನೀವು ಸೃಷ್ಟಿಕರ್ತ ಬ್ರಹ್ಮ, ಪಾಲನಕರ್ತ ವಿಷ್ಣು, ಸಂಹಾರಕರ್ತ ಮಹೇಶ್ವರ ಬೇಕು ಅಂದರೆ ನಿಮ್ಮನ್ನು ನೀವು ನಿರ್ಮಾಣ ಮಾಡ್ಕೋಬೋದು. ಬಾಡಿ ಬಿಲ್ಡರ್ ನಿಮ್ಮನ್ನು ನೀವು ನಿರ್ಮಾಣ ಮಾಡ್ಕೋಬಹುದು. ಸಿಕ್ಸ್ ಪ್ಯಾಕ್ ನಿಮ್ಮನ್ನು ನೀವು ನಿರ್ಮಾಣ ಕಲೆಗಾರ, ಕ್ರೀಡಾಗಾರ, ಚಟುವಟಿಕೆ, ಕವಿ, ಯತ್ರಿ, ರಾಜಕೀಯ, ಸಾಮಾಜಿಕ, ಸಂಗೀತ, ಕಲೆ, ನಿಮ್ಮನ್ನು ನೀವು ಸೃಷ್ಟಿಕರ್ತ ಸೃಷ್ಟಿ ಮಾಡ್ಕೋಬೋದು. ಪಾಲನೆ, ಅದರಲ್ಲಿ ಪಾಲನೆ ಮಾಡ್ಕೊಳ್ಳೋದು ಆ ವಿಭಾಗಗಳಲ್ಲಿ. ನಂತರ ನಷ್ಟ, ಇದು ನನಗೆ ಬೇಡ ಅಂತ ಸತ್ತೋಗ್ತಾರೆ ನೋಡಿ, ಇದನ್ನ ಬೇಡ ಅಂತ ಕಲೆ ತ್ಯಜಿಸ್ತಾರೆ, ಇದು ಬೇಡ ಅಂತ ಕ್ರೀಡೆ ತ್ಯಜಿಸ್ತಾರೆ, ಹಾಗೆ ರಾಜಕೀಯ ತ್ಯಜಿಸ್ತಾರೆ, ಏನೇನು ತ್ಯಜಿಸ್ತಾರೆ. ನೀವೇ ಸಂಹಾರಕರ್ತ ನಿಮಗೆ. ಹಾಗಾಗಿ ಸೃಷ್ಟಿ ಸ್ಥಿತಿ ಲಯ ನಿಮ್ಮಲ್ಲೇ ಇದೆ, ನಿರ್ಮಾತೃ. ಹಾಗಾಗಿ ನಿಮ್ಮನ್ನ ನೀವು ನಡೆಸಿಕೊಳ್ಳುವುದು ಅನ್ಯ ದೈವಶಕ್ತಿಗಳನ್ನು ಪೂಜಿಸೋದ್ರಿಂದ, ಪ್ರಾರ್ಥಿಸೋದ್ರಿಂದ. ಅನ್ಯ ಅಂದರೆ ಬೇರೆ ಬೇರೆ, ಒಂದಕ್ಕಿಂತ ಅಧಿಕ, ಲಾಭವೇ ಹೆಚ್ಚು ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷ ಮಾಟ ಮತ್ತು ಸಮಸ್ಯೆ ಬಗ್ಗೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಮಾರ್ಕೆಟ್ ಇಟ್ಕೊಂಡು ಮನೆಗಳ ಆರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹ ಪ್ರತಿಗೆ ತರಗತಿ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ತಲೆಗೆ ಹಚ್ಚೋದು ಬೇರೆ, ದೇಹಕ್ಕೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205678. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದನ್ನು ನೋಟಿಫಿಕೇಶನ್ ತಕ್ಷಣದ ಸಿಗ್ತವೆ, ನೀವು ವಿಡಿಯೋನ ತಕ್ಷಣದಲ್ಲಿ ನೋಡಿ ವೀಕ್ಷಿಸಬಹುದು.
ಮತ್ತು ಲೈವಲ್ಲೂ ಕೂಡ ನೀವು ಆ ಲೋಗೋನ ಕ್ಲಿಕ್ ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬೋದು. ಯಾಕೆಂದರೆ ಯೂಟ್ಯೂಬ್ ಹೋಮ್ ಸ್ಕ್ರೀನ್ ಏನಿರುತ್ತೆ, ಆ ಹೋಮ್ ಸ್ಕ್ರೀನಲ್ಲಿ ಲೈವ್ ಪ್ರಸಾರ ಆಗ್ತಾ ಇದ್ರೆ ನಿಮ್ಗೆ ಕಾಣಿಸ್ಬಿಡುತ್ತೆ. ಕ್ಲಿಕ್ ಮಾಡೋದು ಸಾಕು, ಜಾಯ್ನ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಹಾಗೆ ವಿಜಯದುರ್ಗ ಅಪರಾಧ ಚಾನೆಲ್ ಮತ್ತು ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಹಿಂದಿ ಚಾನಲ್ ಕೂಡ ಇದೆ, ಅದರಲ್ಲಿ ಹೆಚ್ಚು ವೀಡಿಯೋಸ್ ಇಲ್ಲ. ಅದು ಹೆಚ್ಚು ವೀಡಿಯೋಸ್ ಆದರೆ ಹೇಳ್ತೇನೆ. ಅದರಲ್ಲಿ ವಿಜಯ ಅಪರಾಜಿತ ಅಂತ ಅದನ್ನು ಸರ್ಚ್ ಮಾಡಿದ್ರೆ ಈಗ ಸಿಗೋದಿಲ್ಲ ಅನ್ಕೋತೀನಿ. ಅಷ್ಟೊಂದು ಪ್ರಚಾರ ಆಗಿಲ್ಲ, ಪ್ರಸಾರ ಪ್ರಚಾರ ಆಗಿಲ್ಲ. ಆ ಮುಂದಿನ ದಿನಗಳಲ್ಲಿ ಅವಶ್ಯವಾಗಿ ವೀಕ್ಷಿಸಿ. ಅದರಲ್ಲೂ ಆಧ್ಯಾತ್ಮಿಕ ವೀಡಿಯೋಸ್ಗಳು ನಿಮಗೆ ಲಭ್ಯ ಆಗಲಿದೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.